ಭಾರತ ಸರ್ಕಾರದಿಂದ ಮತ್ತೊಂದು ಮೊದಲನೆಯದು ಹುದುಗಿಸಿದ ಸಾವಯವ ಗೊಬ್ಬರ. ಸಾವಯವ ಗೊಬ್ಬರವನ್ನು ಸಕ್ಕರೆ ತ್ಯಾಜ್ಯವಾದ ಪ್ರೆಸ್ ಮಡ್ಡಿನಿಂದ ಗೊಬ್ಬರವನ್ನು ತಯಾರಿಸಲಾಗುತ್ತದೆ. ಪ್ರೆಸ್ ಮಡ್ ಶೇಕಡ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಯವ ಇಂಗಾಲದ ಜೊತೆಗೆ ಗಣನೀಯ ಪ್ರಮಾಣವಾದ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳನ್ನು ಹೊಂದಿರುತ್ತದೆ ಮತ್ತು ಪೊಟ್ಯಾಸಿಯಂ, ಸೋಡಿಯಂ ಮತ್ತು ರಂಜಕಗಳಲ್ಲಿ ಸಮೃದ್ಧವಾಗಿದೆ. ಇದು ಹೆಚ್ಚಿನ ತೇವಾಂಶವನ್ನು ಹೊಂದಿದೆ. ಇದು ಅಮೂಲ್ಯವಾದ ಕಾಂಪೋಸ್ಟ್ ಗೊಬ್ಬರವಾಗಿ ಪರಿಣಮಿಸುತ್ತದೆ. ಸಾವಯವ ಗೊಬ್ಬರವನ್ನು ತಯಾರಿಸಲು ಪ್ರೆಸ್ ಮಡ್ ಅನ್ನು ಒಟ್ಟುಗೂಡಿಸಲಾಗುತ್ತದೆ ಮತ್ತು ನಂತರ ಅದರ ತಿಳಿ ಗೊಬ್ಬರ ಸ್ಲರಿ ಮಾಡಿ ಅದನ್ನು ಡೈಜೆಸ್ಟರ್ನಲ್ಲಿ ಫೀಡ್ ಮಾಡಲಾಗುತ್ತದೆ. ಡೈಜೆಸ್ಟರ್ನಲ್ಲಿ ಮೊದಲಿನಿಂದಲೇ ಮೆಥೋಜೆನಿಕ್ ಬ್ಯಾಕ್ಟೀರಿಯಾ ಲಭ್ಯವಿರುತ್ತದೆ. ಇದು ಅನಿಲವನ್ನು ಉತ್ಪಾದನೆಗೆ ಸಹಾಯ ಮಾಡುತ್ತದೆ. ಈ ಅನಿಲವನ್ನು ಸಿಬಿಜಿ ಸಂಕುಚಿತ ಜೈವಿಕ ಅನಿಲ ರೂಪದಲ್ಲಿ ಬೇರ್ಪಡಿಸಲಾಗುತ್ತದೆ. ಉಳಿದ ಸ್ಲರಿಯನ್ನು ದ್ರವ ಮತ್ತು ಘನ ಗೊಬ್ಬರವಾಗಿ ಪರಿವರ್ತಿಸಲಾಗುತ್ತದೆ. ಇದನ್ನು ಡಿಕಾಂಟರ್ ಸಹಾಯದಿಂದ ಬೇರ್ಪಡಿಸಲಾಗುತ್ತದೆ. ಘನ ಗೊಬ್ಬರವನ್ನು ತೇವಾಂಶವನ್ನು ಕಾಪಾಡಿಕೊಳ್ಳುವ ರೀತಿಯಲ್ಲಿ ಸಂಗ್ರಹಿಸಲಾಗುತ್ತದೆ. ನಂತರ ಚೀಲಗಳಲ್ಲಿ ಪ್ಯಾಕ್ ಮಾಡಿ ಮತ್ತೆ ಚಿಲ್ಲರೆ ಮಳಿಗೆಗಳಿಗೆ ಸಾಗಿಸಲಾಗುತ್ತದೆ. ಜೈವಿಕ ಗೊಬ್ಬರದ ಬಳಕೆಯಿಂದ ಅನೇಕ ಪ್ರಯೋಜನಗಳಿವೆ. ಸಂತಸದ ರೈತ ಸಮೃದ್ಧಿ ರಾಷ್ಟ್ರಕ್ಕೆ ಹಿತ.